ನಾನು ನಾನು ಎಂದು ಮೆರೆಯಬೇಡ ಮೂಡ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಗೌರಿಶ್ರೀ. ನಾನು ನಾನು ಎಂದು ಮೆರೆಯಬೇಡ ಮೂಡ, ನಾನು ಎಂಬುವುದು ಮಣ್ಣು ಮರೆತು ಹೋಗಬೇಡ, ದ್ವೇಷವೆಂಬ ವಿಷವ ಕುಡಿಯಬೇಡ ಮೂಡ. ಈ ಸೂಪರ್ ಹಿಟ್ ಸಾಂಗ್ ಸದ್ಯ ಬಿಜೆಪಿಯಲ್ಲಿ ಟಿಕೆಟ್ ವಂಚಿತರಿಗೆ ಅನ್ವಯಿಸುತ್ತದೆ. ಯಾಕೆಂದ್ರೆ ಮೈಸೂರಿನ ಹಾಲಿ ಸಂಸದ ಪ್ರತಾಪ್ ಸಿಂಹ, ದಕ್ಷಿಣ ಕನ್ನಡದ ನಳಿನ್ ಕುಮಾರ್ ಕಟೀಲ್, ಶಿವಮೊಗ್ಗದ ಕೆಎಸ್ ಈಶ್ವರಪ್ಪ ಅವರಿಗೆ ಅನ್ವಯಿಸುತ್ತದೆ ಎಂದರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕೆಂದ್ರೆ ಇಷ್ಟು ದಿನ ರಾಜ್ಯದಲ್ಲಿ ಏನೇ ಆದರೂ ಅರ್ಭಟಿಸುತ್ತಿದ್ದ ಇವರುಗಳನ್ನು ಅವರದ್ದೇ ಹೈಕಮಾಂಡ್ ಮೂಲೆ ಗುಂಪಾಗಿಸಿದೆ. ಆತ್ಮೀಯ ವೀಕ್ಷಕರೇ, ನಮ್ಮ ರಾಜ್ಯದಲ್ಲಿ ಏನೇ ಆದರೂ ಮೊದಲು ತೆರೆ ಮುಂದೆ ಕಾಣಿಸಿಕೊಂಡು ಆರ್ಭಟಿಸಿ ಅಬ್ಬರಿಸುತ್ತಿದ್ದ ಕೆಎಸ್ ಈಶ್ವರಪ್ಪ, ಪ್ರತಾಪ್ ಸಿಂಹ ಮತ್ತು ನಳಿನ್ ಕುಮಾರ್ ಕಟೀಲ್ ಭಾಷಣಕ್ಕೆ ನಿಂತರೆ ಅಬ್ಬಬ್ಬಾ, ಅದೇನ್ ಚಪ್ಪಾಳೆ, ಅದೆಂತಹ ಸಿಳ್ಳೆ, ಮುಗಿಲು ಮುಟ್ಟುವಂತಹ ಕೇಕೆಗಳು ಕೇಳುತ್ತಿದ್ದವು. ಆದರೆ ಈ ವಿವಾದಗಳ ನಾಲಿಗೆಗಳಿಗೆ ಬೀಗ ಬಿದ್ದಂತಾಗಿದೆ. ಅಷ್ಟೇ ಏಕೆ, ಆಫ್ಟರ್ ಆಲ್ ಒಂದು ಟಿಕೆಟ್ ಪಡೆಯುವ ಯೋಗ್ಯತೆ ಇಲ್ಲದೆ ಪೇಚಾಡುತ್ತಿದ್ದಾರೆ. ರಾಜ್ಯದ ಬಿಜೆಪಿಯಲ್ಲಿ ಯಡಿಯೂರಪ್ಪನವರ ಸಮಕಾಲೀನ ರಾಜಕಾರಣಿ ಎಂದೇ ಗುರುತಿಸಿಕೊಂಡಿರುವ ಕೆಎಸ್ ಈಶ್ವರಪ್ಪನವರು ರಾಜ್ಯ ರಾಜಕಾರಣದಲ್ಲಿ ಮುಂಚೂಣಿ ನಾಯಕರು. ಆರ್ಎಸ್ಎಸ್ನ ಪ್ರಭಾವಿ ನಾಯಕರಾಗಿದ್ದ ಈಶ್ವರಪ್ಪನವರು ಬಿಜೆಪಿಯ ರಾಜ್ಯಾಧ್ಯಕ್ಷರಾಗಿ, ಅನೇಕ ಖಾತೆಗಳ ಸಚಿವರಾಗಿ, ರಾಜ್ಯದ ಆರನೇ ಉಪಮುಖ್ಯಮಂತ್ರಿಯಾಗಿ ಸಹ ಅಧಿಕಾರ ವಹಿಸಿಕೊಂಡು ರಾಜಕಾರಣದ ಸವಿಯನ್ನು ಸವೆದಿದ್ದವರು. ಸದಾ bjp ಪರ ಧ್ವನಿ ಎತ್ತುತ್ತಿದ್ದ ಈಶ್ವರಪ್ಪನವರಿಗೆ ಅವರ ಹೈಕಮಾಂಡ್ ಚೆಳ್ಳೆ ಹಣ್ಣು ತಿನ್ನಿಸಿದೆ. basavaraj bommaiರವರ bjp ಸರ್ಕಾರದಲ್ಲಿ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ಯ ಸಚಿವರಾಗಿದ್ದ ಈಶ್ವರಪ್ಪನವರ ಸುತ್ತ ಗುತ್ತಿಗೆದಾರ ಸಂತೋಷ್ ಪಾಟೀಲ್ ಆತ್ಮಹತ್ಯೆಯ ಜೋರಾದ ಗಾಳಿ ಬೀಸಿ ಈಶ್ವರಪ್ಪನವರಿಂದ ರಾಜೀನಾಮೆ ಪಡೆಯಬೇಕಾದ ಪರಿಸ್ಥಿತಿ ನಿರ್ಮಾಣವಾದ ಸಂದರ್ಭದಲ್ಲಿ ನ್ಯಾಯಾಲಯವು ದೋಷಮುಕ್ತರೆಂದು ಘೋಷಿಸಿದರೆ ಮತ್ತೆ ಸಚಿವ ಸ್ಥಾನ ನೀಡುವ ಷರತ್ತಿನ ಮೇಲೆ ಈಶ್ವರಪ್ಪ ರಾಜೀನಾಮೆ ಪಡೆಯಲಾಯಿತು. ಆದ್ರೆ ನ್ಯಾಯಾಲಯವು ಈಶ್ವರಪ್ಪನವರಿಗೆ ಕ್ಲೀನ್ ಚೀಟ್ ನೀಡಿದರೂ ಅವರಿಗೆ ಸಚಿವ ಸ್ಥಾನ ನೀಡುವ ಬಗ್ಗೆ ಯಡಿಯೂರಪ್ಪನವರು ಹಸ್ತಕ್ಷೇಪ ಮಾಡಿ ಸಚಿವ ಸ್ಥಾನ ಕೈತಪ್ಪಿಸಿದ್ದಾರೆ ಎಂದು ರಾಜಕೀಯ ವಲಯದಲ್ಲಿ ಕೆಲವರ ಅಭಿಪ್ರಾಯಗಳು ವ್ಯಕ್ತವಾಗಿವೆ.
ಇನ್ನು ರಾಜಕೀಯದಲ್ಲಿ ಆಸಕ್ತಿ ಕಡಿಮೆ ಮಾಡಿಕೊಂಡ ಈಶ್ವರಪ್ಪನವರು ತಮ್ಮ ಮಗ ಕಾಂತೇಶ್ಗೆ ಲೋಕಸಭಾ ಟಿಕೆಟ್ ಕೊಡಿಸಲು ಮುಂದಾಗಿದ್ದರು. ಟಿಕೆಟ್ಗಾಗಿ ಶತಪ್ರಯತ್ನ ಪಟ್ಟರೂ ಬಿಎಸ್ ಯಡಿಯೂರಪ್ಪನವರ ತಾಳಕ್ಕೆ ಕುಣಿದ ಹೈಕಮಾಂಡ್ ಕಾಂತೇಶ್ಗೆ ಟಿಕೆಟ್ ನೀಡಲು ನಿರಾಕರಿಸಿದೆ. ಇದರಿಂದ ಉದ್ರಿಕ್ತರಾದ ಈಶ್ವರಪ್ಪ ನೇರವಾಗಿ ಯಡಿಯೂರಪ್ಪ ಮತ್ತು bommai ವಿರುದ್ಧ ಬಹಿರಂಗ ಹೇಳಿಕೆ ನೀಡುತ್ತಿದ್ದಾರೆ. ಈಶ್ವರಪ್ಪನವರ ಪುತ್ರನಿಗೆ ಟಿಕೆಟ್ ಕೈತಪ್ಪಿದ ಹಿನ್ನೆಲೆ ಶಿವಮೊಗ್ಗದಲ್ಲಿ ಯಡಿಯೂರಪ್ಪನವರ ಪುತ್ರ ಬಿವೈ ರಾಘವೇಂದ್ರರನ್ನು ಸೋಲಿಸಲು ತಂತ್ರ ರೂಪಿಸಿದ್ದಾರೆ. ಈಶ್ವರಪ್ಪನವರೇ ಬಿಜೆಪಿಯ ಬಂಡಾಯ ಅಭ್ಯರ್ಥಿಯಾಗಿ ಕಣಕ್ಕಿಳಿಯಲು ತೀರ್ಮಾನಿಸಿ ಬಿಜೆಪಿಯ ಗೆಲುವಿಗೆ ಮುಳ್ಳಾಗಿ ಪರಿಣಮಿಸಿದ್ದಾರೆ.
ಕೇಂದ್ರ ನಾಯಕರು ಗಮನಕ್ಕೆ ಬರಬೇಕು, ರಾಜ್ಯ ನಾಯಕರು ಕೂಡ ಈ ದಿಕ್ಕಿನಲ್ಲಿ ಯೋಚಿಸಬೇಕು ಅನ್ನುವಂಥ ಉದ್ದೇಶದಿಂದ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಿಂದ ಸ್ವತಂತ್ರವಾಗಿ ನಿಮ್ಮ ಅಭ್ಯರ್ಥಿಯಾಗಿ ನಾನು ಸ್ಪರ್ಧೆ ಮಾಡೇ ಮಾಡ್ತೇನೆ. ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಿಂದ ಸ್ವತಂತ್ರವಾಗಿ ನಿಮ್ಮ ಅಭ್ಯರ್ಥಿಯಾಗಿ ನಾನು ಸ್ಪರ್ಧೆ ಮಾಡೇ ಮಾಡ್ತೇನೆ.
ಈಶ್ವರಪ್ಪನವರ ಸ್ಪರ್ಧೆ ಬಿಜೆಪಿಗೆ ನುಂಗಲಾರದ ತುತ್ತಾಗಿ ಈಶ್ವರಪ್ಪನವರ ಮನವೊಲಿಸಲು ಹರಸಾಹಸ ಪಡುತ್ತಿದ್ದಾರೆ.
ಈಶ್ವರಪ್ಪ ಅವ್ರ ಜೊತೆ ಮಾತುಕತೆ ನಡೆದಿದೆ. ನಮ್ಮ ನಮ್ಮ ಇತರ ರಾಷ್ಟ್ರೀಯ ನಾಯಕರು ಅವ್ರ ಜೊತೆ ಮಾತನಾಡ್ತಾ ಇದ್ದಾರೆ. ಸರಿ ಹೋಗ್ತದೆ ನನಗೆ ಭರವಸೆ ಇದೆ. ಯಾಕಂದರೆ ಈಶ್ವರಪ್ಪನವರು ಅತ್ಯಂತ ಹಿರಿಯ ಮತ್ತು ಅತ್ಯಂತ ಬದ್ಧತೆ ವಿಚಾರಕ್ಕೆ ಮತ್ತು ಪಾರ್ಟಿಗೆ ಬದ್ಧತೆ ಇರುವಂಥ ಒಬ್ಬ ವ್ಯಕ್ತಿ.
ನಳಿನ್ ಕುಮಾರ್ ಕಟೀಲ್ ಮತ್ತು ಪ್ರತಾಪ್ ಸಿಂಹರಿಗೆ ಹೇಳಿಕೊಳ್ಳುವುದು ಏನೂ ಇಲ್ಲದಿದ್ದರೂ modi ಹೆಸರಿನ ಮೇಲೆ ಗೆದ್ದು ಹತ್ತು ವರ್ಷ ಪ್ರತಾಪ್ ಸಿಂಹ ಹಾಗೂ ಹದಿನೈದು ವರ್ಷಗಳು ನಳಿನ್ ಕುಮಾರ್ ಕಟೀಲ್ ಸಂಸದರಾಗಿದ್ದರು. ಆದರೆ ಯಡಿಯೂರಪ್ಪ ಬೀಸಿದ ಬಲೆಗೆ ಸಿಲುಕಿ ಹೈಕಮಾಂಡ್ ಮುಂದೆ ದಯಾಹೀನ ಪರಿಸ್ಥಿತಿಯಲ್ಲಿದ್ದಾರೆ. ಇವರನ್ನು ನೋಡಿದವರಿಗೆ ಅಯ್ಯೋ ಪಾಪ, ಏನ್ ಗತಿ ಬಂತು ಇವರಿಗೆ ಅಂತ ಅನಿಸುತ್ತಿದೆ. ಹೋದಲ್ಲಿ ಬಂದಲ್ಲಿ ಏರು ಧ್ವನಿಯಲ್ಲಿ ಬೀಗುತ್ತಿದ್ದ ಈ ವಿವಾದಾತ್ಮಕ ನಾಯಕರು ಟಿಕೆಟ್ ಸಿಕ್ಕಿಲ್ಲ ಅಂತ ಗೊಳೋ ಅಂತಿದ್ದಾರೆ.
ನಾನು ಎಲ್ಲ ರಾಜಕಾರಣಿಗಳ ಥರ ನಾನು ಬೇರೆ ಬೇರೆ ಇದಕ್ಕೆ ಹೋಗಲಿಲ್ಲ. ನನಗೆ ನನ್ನಂಥವನ್ನ ಮೈಸೂರು ಜನ, ಕೊಡಗಿನ ಜನ, ಆದರೂ ವಿಶೇಷವಾಗಿ ಕೊಡಗಿನ ಜನ ತುಂಬ ಪ್ರೀತಿ ಮಾಡಿದ್ದೀರಿ. ನಿಮಗೆ ನಿಮ್ಮ ನಿರೀಕ್ಷೆಯಷ್ಟು ನನ್ನ ಕೆಲಸ ಅಲ್ಲಿ ಮಾಡಿಲ್ದಲೇ ಇರ್ಬೋದು. ಮೈಸೂರಲ್ಲಿ ನಿರೀಕ್ಷೆ ಮೀರಿ ಕೆಲಸನ ಮಾಡಿದ್ದೀನಿ. ಈ ಈ ಟರ್ಮಲ್ಲಿ, ಈ ಮೂರನೇ ಟರ್ಮಲ್ಲಿ ನಿಮ್ಮ ಸೇವೆಯನ್ನು ಮಾಡ್ತೀನಿ. ನಿಮ್ಮ ನಿರೀಕ್ಷೆ ಮೀರಿ ನಿಮ್ಮ ಕೆಲಸನ ಮಾಡ್ತೀನಿ. ಆ ದೇವರು, ಆ ತಾಯಿ ಚಾಮುಂಡಿ, ಕಾವೇರಿ ತಾಯಿ ಅವಕಾಶ ಕೊಟ್ಟು ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಇದ್ದರೆ ಖಂಡಿತ ಕೊಡಗಿನ ಋಣ ತೀರಿಸ್ತೀನಿ. ಈ ಈ ಒಂದು ಟರ್ಮಲ್ಲಿ ಮೈಸೂರಿನ ಋಣನ ಸಾಕಷ್ಟು ತೀರಿಸಿದ್ದೀನಿ. ಇನ್ನು ಏನೇ ನಾನು ಕಲ್ಪನೆ ಇಟ್ಕೊಂಡಿದ್ದೇನೆ ಅದನ್ನು ಕೂಡ ಕೊಡ್ತೀನಿ.
ಇದಕ್ಕೆ ಹೇಳಿದ್ದು ನಾನು ನಾನು ಎಂದು ಮೆರೆಯಬೇಡ ಮೂಡ, ಇದ್ದಾಗ ಮೆರಿಬಾರ್ದು, ಇಲ್ಲದಿದ್ದಾಗ ಅಳಬಾರದು ಎನ್ನುವಂತೆ ಎಂಪಿ ಆಗಿದ್ದೇ ತಡ ಕರ್ನಾಟಕನೇ ನಂದು ಅನ್ನುತ್ತಿದ್ದ ಪ್ರತಾಪ್ ಸಿಂಹ ಕರ್ನಾಟಕ ಹಾಗೂ ಕನ್ನಡಿಗರ ಸಮಸ್ಯೆಗಳ ಪರ ಸಂಸತ್ತಿನಲ್ಲಿ ಮಾತೇ ಬರದಿದ್ದರೂ ರಾಜ್ಯದಲ್ಲಿ ಹಿಜಾಬ್, ಹಲಾಲ್ ಮತ್ತು ಆಜಾನ್ಗಳ ವಿವಾದವನ್ನು ಹೆಬ್ಬಿಸಿ ತನ್ನ ಬೇಳೆ ಬೇಯಿಸಿಕೊಳ್ಳೋದ್ರಲ್ಲಿ ನಿಸೀಮನಾಗಿದ್ದರು.
ಇದೀಗ ಇವೇ ಇವರಿಗೆ ಉಲ್ಟಾ ಹೊಡೆದು ಟಿಕೆಟ್ ಪಡೆಯುವ ಯೋಗ್ಯತೆ ಇಲ್ಲದೆ ಅಳುವಂತಾಗಿದೆ.
ರಾಜ್ಯಾದ್ಯಂತ ನನಗೆ ಟಿಕೆಟ್ ಕೊಡಬೇಕು, ಅವನಿಗೆ ಅವಕಾಶ ಮಾಡಿಕೊಡ್ಬೇಕು, ಒಳ್ಳೆ ಕೆಲಸ ಮಾಡಿದ್ದೇನೆ ಅಂತ ರಾಜ್ಯಾದ್ಯಂತ ನನ್ನ ಬಗ್ಗೆ ಒಂದು ಪ್ರೀತಿ ವಿಶ್ವಾಸನ ತೋರ್ತಿದ್ದಲ್ಲ. ಈ ಪ್ರೀತಿ ವಿಶ್ವಾಸದ ಮುಂದೆ ಯಾವ ಸ್ಥಾನಮಾನನೂ ಅಲ್ಲ. ನಿಮ್ಮ ಹೃದಯದಲ್ಲಿ ಸೀಟ್ ಕೊಟ್ಟಿದ್ದೀರಲ್ಲ, ನಂಗೆ ಸಾಕು ಅದು. ನನಗೆ ನಾಳೆ ಬೆಳಗ್ಗೆ ಪಾರ್ಟಿಯಿಂದ ಸೀಟ್ ಕೊಡ್ತಾರೆ ಅಂತ ನನಗೆ ವಿಶ್ವಾಸ ಇದೆ. ಏನೇ ಆಗಲಿ, ನೀವು ನೀವು ನನಗೆ ನಿಮ್ಮ ಹೃದಯದಲ್ಲಿ ಜಾಗ ಕೊಟ್ಟಿದ್ದೀರಲ್ವಾ, ಇದು ಸಾಕು. ಎಷ್ಟೋ.
ವೀಕ್ಷಕರೇ, ಸದ್ಯ ರಾಜ್ಯದ bjp ಮನೆ ಒಂದು ಮೂರು ಬಾಗಿಲು ಆಗಿರೋದು ಮಾತ್ರ ಎಲ್ಲರಿಗೂ ತಿಳಿದಿರುವ ವಿಷಯವೇ. ಹಾಗೆ bs yediyurappa ಮತ್ತು ಬಿಎಲ್ ಸಂತೋಷ್ ನಡುವಿನ ಅಂತರ ಯುದ್ಧ ನಡೀತಿರೋದು ಬಿಚ್ಚಿಟ್ಟ ಸತ್ಯವೇನಲ್ಲ. ಈ ಬಾರಿ bs yediyurappa ತಮ್ಮ ಬೆಂಬಲಿಗರಿಗೆ ಹೆಚ್ಚಿನ ಟಿಕೆಟ್ ಕೊಡಿಸುವುದರ ಮೂಲಕ ಮೇಲುಗೈ ಸಾಧಿಸಿ ಬಿಎಲ್ ಸಂತೋಷ್ ರವರ ಆರ್ಎಸ್ಎಸ್ ಟೀಮ್ ಅನ್ನು bjpಯಿಂದ ಹೊರಗಿಡಿಸುವಲ್ಲಿ ಯಶಸ್ವಿಯಾಗಿರುವುದಂತೂ ಸತ್ಯ. ಇವುಗಳಿಂದ ರಾಜ್ಯ bjpಗೆ ನಾನೇ ರಾಜ ಎಂದು ಬಿಎಸ್ವೈ ಮತ್ತೆ ಮತ್ತೆ ಸಾಬೀತುಪಡಿಸುತ್ತಿದ್ದಾರೆ. ಸದ್ಯ ಅಡ್ಡೇಟಿನಲ್ಲಿ ಒಂದು ಗುಡ್ಡೇಟು ಎನ್ನುವಂತೆ ಬಿಎಲ್ ಸಂತೋಷ್ ಬಣದವರ ಪೈಕಿ ಟಿಕೆಟ್ ಪಡೆಯುವಲ್ಲಿ ಗೆಲುವನ್ನು ಸಾಧಿಸಿರುವುದು ಬ್ರಾಹ್ಮಣ ಸಮುದಾಯದ ತೇಜಸ್ವಿ ಸೂರ್ಯ ಮಾತ್ರ. bjpಯಂತಹ ರಾಷ್ಟ್ರೀಯ ಪಕ್ಷದಲ್ಲಿ ಬ್ರಾಹ್ಮಣನಿಗೆ ಒಂದು ಸ್ಥಾನವಿಲ್ಲದಿದ್ದರೆ ಬ್ರಾಹ್ಮಣರ ನೋವಿನ ಶಾಪ ತಟ್ಟಬಹುದೆಂದು. ಆದ್ರೆ ಇವೆಲ್ಲವೂ bjpಯಲ್ಲಿರುವವರಿಗೆ ಎಲ್ಲಿ ಅರ್ಥವಾಗುತ್ತೆ ಹೇಳಿ? ತನಗಿಂತ ಕಿರಿಯನಾದ್ರೂ ರಾಷ್ಟ್ರ ಮಟ್ಟದಲ್ಲಿ ಅನೇಕ ಹುದ್ದೆಗಳನ್ನು ಅನುಭವಿಸಿ ಕೇಂದ್ರೀಯ ರಾಜಕಾರಣದಲ್ಲಿ ಪ್ರಭಾವಿತನಾಗಿ ತೇಜಸ್ವಿ ಸೂರ್ಯ ಬೆಳೆಯುತ್ತಿದ್ದರೂ ಪ್ರತಾಪ್ ಸಿಂಹ ಶ್ರೀರಂಗಪಟ್ಟಣ ಹನುಮ ಜಯಂತಿಯಲ್ಲಿ ಉತ್ಸವದ ತಮಟೆ ಸದ್ದಿಗೆ ಕುಣಿಯುತ್ತಿದ್ದರು. ಪ್ರತಾಪ್ ಸಿಂಹನ ಈ ಥಯ್ಯ ತಕ್ಕ ಕುಣಿತವೇ ಮುಳುವಾಗಿ ಟಿಕೆಟ್ ಮಿಸ್ ಆಗಿರಬಹುದೆಂಬ ಗುಸುಗುಸುಗಳು ಕೇಳಿಬರುತ್ತಿವೆ. ಎಲ್ಲೇ ಆದರೂ ಧರ್ಮ ದಂಗಲ್ ಆರಂಭವಾಗುತ್ತಿದೆ ಎಂದು ತಿಳಿದ ತಕ್ಷಣವೇ ಅಲ್ಲಿ ಕಿಚ್ಚು ಹಚ್ಚಿ ಬೇಳೆ ಬೇಯಿಸಿಕೊಳ್ಳಲು ಮುಂದಾಗುತ್ತಿದ್ದ ಪ್ರತಾಪ್ ಸಿಂಹನಿಗೆ ಅದೇ ವಿಚಾರ ಈಗ ಮುಳುವಾಗಿದೆ. ಸಂಸತ್ ಮೇಲೆ ದಾಳಿ ಮಾಡಿದವರಿಗೆ ಪಾಸ್ ಕೊಟ್ಟಿದ್ದು ಒಂದು ಕಾರಣವಾದ್ರೆ, ಧರ್ಮ ದಂಗಲ್ಗಳಲ್ಲಿ ಕಿಡಿಕಾರುತ್ತಿದ್ದೇ ಟಿಕೆಟ್ ಮಿಸ್ ಆಗಿರೋದಕ್ಕೆ ಎರಡನೇ ಕಾರಣ ಎನ್ನಬಹುದು. ರಾಜ್ಯದ bjp ರಾಜ್ಯಾಧ್ಯಕ್ಷನಾಗಿದ್ದ ನಳಿನ್ ಕುಮಾರ್ ಕಟೀಲ್ ಸಹ ಇಂತಹ ಕಾರಣಗಳಿಂದಲೇ ತಲೆದಂಡ ಆಗಿದೆ ಅನ್ನೋ ಮಾತುಗಳು ಕೂಡ ರಾಜಕೀಯ ಪಡಸಾಲೆಯಲ್ಲಿ ಕೇಳಿ ಬರ್ತಿದೆ.
ಒಟ್ನಲ್ಲಿ ಎಲ್ಲರಿಗಿಂತ ನಾನೇ ಬುದ್ಧಿವಂತ ಎಂದು ಬೀಗಿ ಅಹಂಕಾರ ಪಡುತ್ತಿರುವವರು ಮಣ್ಣು ಮುಕ್ಕಿದ್ದಾರೆ. ಈ ಸಂದರ್ಭದಲ್ಲಿ ನಾನು ನಾನು ಎಂದು ಮೆರೆಯಬೇಡ ಮೂಡ, ನಾನು ಎಂಬುವುದು ಮಣ್ಣು ಮರೆತು ಹೋಗಬೇಡ, ದ್ವೇಷವೆಂಬ ವಿಷವ ಕುಡಿಯಬೇಡ ಮೂಡ ಎಂಬ ಹಾಡಿನ ಸಾಲುಗಳು ನೆನಪಾಗುತ್ತಿವೆ. ಇದು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ ಒನ್ ಟಿವಿ, ಇದು ಪ್ರತಿಕ್ಷಣ ಪ್ರಜಾಪರ.